ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಕಿ ಅಜ್ಜಿ ಎಲ್ಲರನ್ನೂ ಕೂರಿಸ್ಕೊಂಡು ಮಾತಾಡೋಕೆ ಶುರು ಮಾಡ್ತಾರೆ. ನೀವೆಲ್ಲ ಗೆದ್ದಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ಊರಿಗೆ ಬಂದಿರಬೇಕಾದ್ರೆ ನೀವೆಲ್ಲ ಮೊದಲೇ ಗೆದ್ದಿದ್ರಿ. ಆದರೆ ಇವಾಗ ಗಂಡ ಹೆಂಡ್ತಿರು ಒಬ್ರಿಗೊಬ್ರು ಜಗಳ ಆಡ್ಕೊಂಡು ಎಷ್ಟು ಲೇಟ್ ಆಯಿತು ಅಂತ ಗೊತ್ತಾಯ್ತಾ? ಲಕ್ಕಿ ಯಾರು ಜಗಳ ಶುರು ಮಾಡಿದ್ದು ಗೊತ್ತಾ ಅಂತ ಸೂರ್ಯ ಹೇಳುವಾಗ, ಏಯ್ ಸಾಕು ಬಾಯಿ ಮುಚ್ಚೋ, ಯಾರು ಜಗಳ ಶುರು ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ, ಯಾರು ಆ ಜಗಳನ ಕೊನೆ ಮಾಡಿದ್ರು ಅನ್ನೋದೇ ಮುಖ್ಯ. ಗಂಡ ಹೆಂಡ್ತಿರು ಎಷ್ಟೇ ಜಗಳ ಆಡಿದ್ರು ಸಮಯ ಬಂದಾಗ ಗಂಡ ಹೆಂಡ್ತಿನ ಹೆಂಡ್ತಿ ಗಂಡನ ಬಿಟ್ಕೊಡ್ಬಾರ್ದು. ಹಾಗಂತ ಲಕ್ಕಿ ಬುದ್ಧಿ ಹೇಳ್ತಿರೋವಾಗ ಅಲ್ಲಿಗೆ ತೊಟ್ಲು ತಗೊಂಡು, ಯಾರಿದ್ದೀರಾ ಸರ್, ತೊಟ್ಲು ತೊಗೊಂಡು ಬಂದಿದ್ದೀವಿ ಅಂತ ಹೇಳ್ತಾರೆ. ಸೂರ್ಯ, ಸರ್ ನಮ್ಮ ಮನೇಲಿ ಯಾವ ಮಕ್ಕಳು ಇಲ್ಲ, ತೊಟ್ಲು ಇಲ್ಲಿಗೆ ಯಾಕೆ ತೊಗೊಂಡು ಬಂದ್ರಿ, ಯಾವುದೋ ಬೇರೆ ಅಡ್ರೆಸ್ಸಿಗೆ ಬಂದಿದ್ದೀರಾ, ತಗೊಂಡೋಗಿ ಸರ್ ಅಂತ ಹೇಳ್ತಿರ್ತಾನೆ. ಆಗ ಲಕ್ಕಿ, ಏ ಸೂರ್ಯ ಇರೋ ತೊಟ್ಲು ತರಿಸಿದ್ದು ನಾನೇ ಅಂತಾರೆ. ಲಕ್ಕಿ, ಇದು ಊರಲ್ಲಿ ಇದ್ದಿದ್ದು ತೊಟ್ಲಲ್ವಾ, ನಾನು ಮಗುವಾಗಿದ್ದಾಗ ಇದರಲ್ಲೇ ಮಲಗ್ತಿದ್ದೆ ಅಂತ ಹೇಳ್ತಿದ್ರಲ್ಲ ಅಂತಾನೆ ಸೂರ್ಯ. ಹೌದು ಕಣೋ, ಇದು ಊರಲ್ಲಿ ಇದ್ದಿದ್ದು ತೊಟ್ಲೆ. ಅಮ್ಮ ಇದನ್ನ ಈಗ ಯಾಕೆ ತರಿಸಿದ್ರಿ ಅಂತ ರಂಗನಾಥ್ ಅವರು ಕೇಳ್ತಾರೆ. ಶಾಂತಿ ನೀನೀಗ ಹೋಗಿ ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚು ಅಂತಾರೆ ಲಕ್ಕಿ. ಈಗ ಅದೆಲ್ಲ ಯಾಕತ್ತೆ ಅಂತ ಹೇಳುವಾಗ, ಬೇಕು ಹೋಗಿ ಹಚ್ಚು ಅಂತಾರೆ. ಅಜ್ಜಿ ಇದು ಟೀ ಕುಟ್ಟಿರೋ ಹಾಗಿದೆ ಅಂತಾಳೆ ಶ್ರುತಿ. ಪರವಾಗಿಲ್ಲ ಸರಿಯಾಗಿ ಹೇಳ್ತಿದೀಯಲ್ಲ ಅಂತಾರೆ ಲಕ್ಕಿ ಹೇಳ್ತಾರೆ. ಅದೆಲ್ಲ ಇವಳಿಗೆ ಚೆನ್ನಾಗಿ ಗೊತ್ತಿದೆ ಅಜ್ಜಿ ಅಂತಾನೆ ರವಿ. ನಮ್ಮನೇಲಿ ಮಗುನೇ ಇಲ್ವಲ್ಲ ಅಜ್ಜಿ, ತೊಟ್ಲೆ ಯಾಕೆ ತರ್ಸಿದ್ರಿ ಅಂತಾಳೆ ಮೀನಾ. ಮಗು ಇಲ್ಲದೆ ಇದ್ರೇನಂತೆ, 3 ಜೋಡಿಗಳಿದ್ದೀರಾ, ಮದುವೆ ಆಗಿ 1 ವರ್ಷ ಆಗಿದೆ. ಇವರು 3 ಜನ ಮಗುವಾಗಿದ್ದಾಗ ಮೊದಲನೇ ಸರಿ ಮಲಗಿದ ತೊಟ್ಲು ಇದು. ಈ ಮನೇಲಿ ಈ ತೊಟ್ಲನ್ನ ಇಟ್ಟಿದ್ರೆ ಹೋಗ್ತಾ ಬರ್ತಾ ನೀವುಗಳೆಲ್ಲ ತೊಟ್ಲು ನೋಡಿ ಮಗು ಆಗಬೇಕು ಅಂತ ನಿಮಗೂ ಆಸೆ ಆಗುತ್ತೆ. ನಾನು ಇನ್ನೊಂದು ಸರಿ ಪೊಂಗಲ್ ಹಬ್ಬಕ್ಕೆ ಬರೋ ಅಷ್ಟರಲ್ಲಿ ಈ ತೊಟ್ಲಲ್ಲಿ ಮಗು ಇರಬೇಕು ಅಂತಾರೆ. ಏನಜ್ಜಿ ಬಸ್ ಟಿಕೆಟು ಬುಕ್ ಮಾಡ್ತಾರಲ್ಲ ಆ ರೀತಿ ಮಗು ಇರಬೇಕು ಅಂತೇಳಿ ತೊಟ್ಟಲು ತಂದು ಇಟ್ಬಿಟ್ರಲ್ಲ, ಅದು ಹೇಗೆ ಸಾಧ್ಯ ಅಂತಾನೆ ಸೂರ್ಯ. ನನಗದೆಲ್ಲ ಗೊತ್ತಿಲ್ಲ, ಇನ್ನೊಂದು ವರ್ಷದಲ್ಲಿ ಯಾರಾದರೂ ಒಬ್ಬರು ಆ ತೊಟ್ಲಲ್ಲಿ ಮಗುನ ಮಲಗಿಸ್ಬೇಕು ಅಂತ ಹೇಳ್ತಿರ್ತಾರೆ. ನಾನು ರೆಡಿ ಅಜ್ಜಿ, ಆದರೆ ಈ ರವಿನೇ ಒಪ್ಪಿಗೆ ಕೊಡ್ತಿಲ್ಲ ಅಂತಾಳೆ ಶ್ರುತಿ. ಏನು ರವಿ ಒಪ್ತಿಲ್ವಾ ಅಂತಾರೆ ಲಕ್ಕಿ. ಹೌದು ಅಜ್ಜಿ, ಇವನೇ ಬೇಡ ಅಂತಿರೋದು, ಇವಾಗೆಲ್ಲ ಬಾಡಿಗೆ ತಾಯಿ ಮೂಲಕ ಮಗುನ ಎತ್ಕೋತಾರೆ ಗೊತ್ತಾ ಅಂತಾಳೆ. ಏ ಶ್ರುತಿ ನೀನು ಸ್ವಲ್ಪ ಸುಮ್ಮನಿರು ಅಂತಿರ್ತಾನೆ ರವಿ. ಇವನು ಕೇಳ್ತಾನೆ ಇಲ್ಲ ನೋಡಿ ಅಜ್ಜಿ ಅಂತಾಳೆ ಶ್ರುತಿ. ಹಾಗಂದ್ರೆ ಏನು ಅಂತ ಲಕ್ಕಿ ಕೇಳ್ತಾರೆ. ರೋಹಿಣಿ ಬೇರೆ ತಾಯಿ ಮೂಲಕ ಮಗುನ ಪಡ್ಕೊಳ್ಳೋದು ಅಂತ ಹೇಳ್ತಾಳೆ. ಏನಮ್ಮ ಇದೆಲ್ಲ ಅಂತ ರಂಗನಾಥ್ ಅವರು ಕೇಳ್ತಾರೆ. ಹೌದು ಮಾವ, ನಾನು ಆ ಐಡಿಯಾದಿಂದನೇ ಮಗುನ ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಾಳೆ ಶ್ರುತಿ. ರಂಗ ನೀನು ಸ್ವಲ್ಪ ಸುಮ್ಮನೆ ಇರು, ನೀನು ಹೇಳಮ್ಮ ಅಂತಾರೆ ಲಕ್ಕಿ. ಅಜ್ಜಿ ನನಗೆ ಹೆರಿಗೆ ನೋವು ಅಂದರೆ ತುಂಬ ಭಯ. ಒಂದ್ಸರಿ ಡಬ್ಬಿಂಗ್ ಮಾಡಬೇಕಾದ್ರೆ ಹೆರಿಗೆ ನೋವನ್ನ ನಾನು ಫೀಲ್ ಮಾಡಿಕೊಂಡೆ. ಅವರು ತುಂಬ ಅಳ್ತಾಯಿದ್ರು, ತುಂಬ ನೋವಿತ್ತು ಅವ್ರಿಗೆ. ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ ಮಗುನ ಹೆರೋದೇ ಬೇಡ, ಬಾಡಿಗೆ ತಾಯಿ ಮೂಲಕ ಮಗುನ ಪಡ್ಕೊಳ್ಳೋಣ ಅಂತ. ಆಗ ಶಾಂತಿ, ಏ ರವಿ ಏನೋ ಇದೆಲ್ಲ ಅಂತಾಳೆ. ಏನಮ್ಮ ನೀನು ಅದೇ ರೀತಿ ನಿರ್ಧಾರ ಮಾಡ್ಕೊಂಡಿದೀಯಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಹೌದು ಮಾವ ಅಂತ ಶ್ರುತಿ ಹೇಳ್ತಾಳೆ. ರವಿ, ನೀನು ಈ ವಿಷಯನ ಯಾರಿಗೂ ಯಾಕೆ ಹೇಳಲಿಲ್ಲ ಅಂತಾಳೆ ಶಾಂತಿ. ಅತ್ತೆ, ಮಗುನ ಎರೋಳು ನಾನು ಅಂದಮೇಲೆ ಎಲ್ಲರ ಹತ್ರನೂ ಯಾಕೆ ಪರ್ಮಿಷನ್ ತಗೋಬೇಕು ಅಂತಾಳೆ ಶ್ರುತಿ. ಲಕ್ಕಿ ಅಜ್ಜಿ, ಶ್ರುತಿ ನೀನು ಏನು ಹೇಳ್ತಿದೀಯ ಅಂತ ನನಗೆ ಸ್ವಲ್ಪನೂ ಅರ್ಥ ಆಗ್ತಿಲ್ಲ ಅಂತಾರೆ. ಆಗ ಸೂರ್ಯ, ಲಕ್ಕಿ ಇದೊಂದು ಫ್ಯಾಷನ್ ಆಗ್ಬಿಟ್ಟಿದೆ ಇವಾಗ, ಇವ್ರಿಗೆ ಮಗು ಇರೋಕ್ಕಾಗಲಿಲ್ಲ ಅಂತಂದರೆ ಇವ್ರಿಗೆ ಸಂಬಂಧಿಸಿದಂಥ ಮಗುನ ಬೇರೆಯವರು ಎತ್ಕೊಡೋದು ಅಂತ ಹೇಳ್ತಾನೆ. ಏನಮ್ಮ ಇದೆಲ್ಲ ಅಂತ ಲಕ್ಕಿ ಕೇಳ್ತಾರೆ. ಮಗುನ ಎತ್ತಂಥ ತಾಯಿ ಇಡೀ ಜಗತ್ತಿಗೆ ತಾಯಿ ಆಗ್ತಾಳೆ ಅಂತಿರ್ತಾರೆ. ಆಗ ಮನೋಜ, ಅಜ್ಜಿ ನೀವು ಈಗಷ್ಟೇ ಇಲ್ಲಿ ನೋಡ್ತಿದ್ದೀರಾ, ಫಾರಿನಲ್ಲೆಲ್ಲ ಇದು ಕಾಮನ್ ಆಗಿಬಿಟ್ಟಿದೆ ಅಂತಾನೆ. ಆಗ ಲಕ್ಕಿ, ನೀನು ಹೇಳ್ತಿರೋದೊಂದು ನನಗಿಷ್ಟ ಆಗ್ತಿಲ್ಲ ಅಂತಾರೆ. ನಾನು ಈ ಥರದ ಮಗುನೇ ಬೇಕು ಅಂತ ಐಡಿಯಾದಲ್ಲಿದ್ದೀನಿ ಅಜ್ಜಿ, ರವಿ ಓಕೆ ಅನ್ಲಿ ಅಂತ ಕಾಯ್ತಿದ್ದೀನಿ ಅಂತಾಳೆ ಶ್ರುತಿ. ಅವನೇನಾದರೂ ಓಕೆ ಅನ್ಲಿಲ್ಲ ಅಂದರೆ ಅಂತಾಳೆ ಶಾಂತಿ. ನನಗೆ ಮಗುನೇ ಬೇಡ ಅಂತಾಳೆ ಶ್ರುತಿ. ಎಲ್ಲರೂ ಶಾಕ್ ಆಗಿ ಶ್ರುತಿನೇ ನೋಡ್ತಿರ್ತಾರೆ. ರೋಹಿಣಿ, ರವಿ ಇದು ನಿಮಗೆ ಓಕೆನಾ ಅಂತ ಕೇಳ್ತಾಳೆ. ನನಗೂ ಓಕೆ ಇಲ್ಲ ಅದಕ್ಕೆ. ತುಂಬ ದಿನಗಳ ಹಿಂದೆನೇ ಶ್ರುತಿ ಈ ವಿಷಯನ ಹೇಳಿದ್ಲು. ಸ್ವಲ್ಪ ದಿನಗಳು ಕಳೆದ ಮೇಲೆ ಅವಳ ಅಭಿಪ್ರಾಯ ಚೇಂಜ್ ಆಗ್ಬೋದು ಅಂತ ನಾನು ಕಾಯ್ತಾ ಇದ್ದೀನಿ. ಈ ವಿಷಯದ ಬಗ್ಗೆ ನೀವ್ಯಾರೂ ತಲೆ ಕೆಡಿಸ್ಕೋಬೇಡಿ ಅಂತಾನೆ ರವಿ. ಆಗ ಸೂರ್ಯ, ನಮ್ಮ ಪರ್ಸ್ನಲ್ ವಿಷಯಕ್ಕೆ ಯಾರೂ ತಲೆ ಹಾಕ್ಬೇಡಿ ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ದಾನೆ ಅಂತಾನೆ. ಏ ಹಾಗೆಲ್ಲ ಏನೂ ಇಲ್ವೋ, ನಾನು ಇದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡಿಲ್ಲ, ಶ್ರುತಿ ಹೇಳ್ತಿದ್ದಾಳೆ ಅಷ್ಟೇ ಅಂತಾನೆ ರವಿ. ಆಗ ರಂಗನಾಥ್ ಅವರು, ನೋಡಮ್ಮ ಶ್ರುತಿ, ಮಗುನ ಇರೋಕ್ಕಾಗೋದೇ ಇಲ್ಲ ಅನ್ನೋರು ಮಾತ್ರ ಈ ರೀತಿ ಬಾಡಿಗೆ ತಾಯಿ ವ್ಯವಸ್ಥೆನ ಮಾಡ್ಕೋತಾರೆ. ನಿಮಗೆಲ್ಲ ಇದ್ರ ಅಗತ್ಯನೇ ಇಲ್ಲ. ಹೆರಿಗೆ ನೋವು ಬರೋವಾಗ ತಡ್ಕೊಳಕ್ಕಾಗಲ್ಲ ಅಂತ ತಾನೇ ನಿನಗೆ ಆ ಭಯ. ಆಗ ಲಕ್ಕಿ, ಹೆರಿಗೆ ಸಮಯದಲ್ಲಿ ತಾಯಂದಿರಿಗೆ ಆ ಶಕ್ತಿ ತಾನಾಗೇ ಬರುತ್ತೆ, ಆಗ ಯಾವ ಭಯನೂ ಇರಲ್ಲ. ಮಗು ಮುಖ ನೋಡಿದ ತಕ್ಷಣ ತಮಗಿದ್ದ ನೋವೆಲ್ಲ ಮರ್ತೇ ಹೋಗುತ್ತೆ. ಎಲ್ಲ ಮಕ್ಕಳು ತಾಯಿ ಗರ್ಭದಿಂದನೇ ಬಂದಿರೋದು ತಾನೇ. ಹಾಗನ್ನೋವಾಗ ಶ್ರುತಿ, ನನ್ಗೆ ಆ ರೀತಿ ನೋವೆಲ್ಲ ತಡ್ಕೊಳಕ್ಕಾಗಲ್ಲ ಅಜ್ಜಿ ಅಂತಾಳೆ. ಆಗ ಶಾಂತಿ, ಏನು ಶ್ರುತಿ, ನಾನು 3 ಮಕ್ಕಳು ಎತ್ತಿಲ್ವಾ? ಮಕ್ಕಳನ್ನ ಎರೋಕೆ ಆಗಲ್ಲ, ಮಕ್ಕಳು ಬೇಡ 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 ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಜನಗಳೇ ಇರಲ್ಲ ಅಂತ ಹೇಳ್ತಾಳೆ. ನಾನೇನು ಬೇರೆ ಎಲ್ರಿಗೂ ಮಕ್ಕಳನ್ನ ಇರಬೇಡಿ ಅಂತ ಹೇಳ್ತಿಲ್ವಲ್ಲ, ನನಗೆ ಬೇಡ ಅಂತ ಹೇಳ್ತಿದ್ದೀನಿ ಅಷ್ಟೇ ಅಂತಾಳೆ ಶ್ರುತಿ. ಹಾಗಂತೇಳಿ ಶ್ರುತಿ ರವಿನ, ರವಿ ನಡಿ ಹೊರ್ಗಡೆ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗ್ತಾಳೆ. ರವಿ ಬಾಗ್ಲತ್ರ ಹೋಗಿ ಈ ಕಡೆಗೆ ನೋಡ್ತಿರ್ತಾನೆ. ಅದನ್ನೆಲ್ಲ ನೋಡಿ ಎಲ್ರಿಗೂ ಬೇಜಾರಾಗುತ್ತೆ. ಏನ್ರಿ ಅವ್ರಿಗೆ ಯಾಕೆ ಯೋಚನೆ ಮಾಡೋಕೆ ಅವಕಾಶ ಕೊಡ್ತಿದ್ದೀರಾ ನೀವು? ಇದೆಲ್ಲ ಆಗೋಲ್ಲ ಅಂತ ಕಡಖಂಡಿತವಾಗಿ ಹೇಳ್ಬೋದಿತ್ತಲ್ವಾ ಅಂತಾಳೆ ಶಾಂತಿ. ಏ ಶಾಂತಿ, ಅವಳಿನ್ನ ಚಿಕ್ಕ ಹುಡುಗಿ, ಎಲ್ರಿಗೂ ಇರೋ ಭಯನೇ ಅವಳಿಗೂ ಇದೆ. ಅವ್ರಿಗೂ ಯೋಚನೆ ಮಾಡೋಕ್ಕೆ ಅವಕಾಶ ಕೊಡಬೇಕು. ಸ್ವಲ್ಪ ಸ್ವಲ್ಪ ದಿನ ಕಳೆದ್ಮೇಲೆ ಅವಳಿಗೆ ಆ ಭಯ ಎಲ್ಲ ಹೋಗುತ್ತೆ, ಬಿಟ್ಬಿಡು ಅದನ್ನ ಅಂತಾರೆ ಲಕ್ಕಿ. ಆ ಮಗು ಹತ್ರ ಇದನ್ನೆಲ್ಲ ಮಾತಾಡಿ ನೀನು ಸುಮ್ಮನೆ ಜಗಳ ಆಡಬೇಡ ಅಂತಾರೆ. ಇಲ್ಲ ಅತ್ತೆ, ಇದೆಲ್ಲ ಸರಿ ಬರಲ್ಲ, ನಾನು ಶ್ರುತಿ ಅಮ್ಮನ ಜೊತೆ ಮಾತಾಡ್ತೀನಿ ಅಂತ ಓಡೋಗ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಅವರು, ಶಾಂತಿ ಅವಳ ವಯಸ್ಸಿಗೆ ತಕ್ಕಾಗೆ ಅವಳು ಮಾತಾಡ್ತಿದ್ದಾಳೆ, ಈಗ ಅವ್ರ ಜೊತೆ ಮಾತಾಡಿ ಏನು ಪ್ರಯೋಜನ ಇಲ್ಲ, ಸ್ವಲ್ಪ ದಿನ ಕಳೆದ ಮೇಲೆ ಅವಳೇ ಸರಿ ಹೋಗ್ತಾಳೆ ಅಂತಾರೆ. ಲಕ್ಕಿ ಅವಾಗ ಕಾಲ ಕಳೀತಾ ಕಳೀತಾ ಹೆರಿಗೆ ನೋವಿನ ವಿಷಯ ಎಲ್ಲ ಅವಳಿಗೆ ಮರ್ತೋಗುತ್ತೆ. ಅವಾಗ ಅವಳೇ ಸುಮ್ಮನಾಗ್ತಾಳೆ. ಮೀನಾ ರೋಹಿಣಿ ಆದಷ್ಟು ಬೇಗ ಈ ತೊಟ್ಲಲ್ಲಿ ಮಗು ಇರಬೇಕು ಅಂತ ಹೇಳ್ತಾರೆ. ರಂಗ ನಾನಿನ್ನು ಬರ್ತೀನಿ ಕಣೋ ಅಂತ ಹೇಳುವಾಗ ರಂಗನಾಥ್ ಅವರು ಇನ್ನೊಂದೆರಡು ದಿನ ಇದ್ದೋಗ್ಬೋದಿತ್ತಲ್ಲಮ್ಮ ಅಂತಾರೆ. ನಾನು ಇಲ್ಲೇ ಉಳ್ಕೊಂಡ್ರೆ ಆಗೋಲ್ಲ, ಸೂರ್ಯ ಬಾ ನನ್ನನ್ನು ಬಸ್ಸತ್ಸು ಅಂತಾರೆ ಲಕ್ಕಿ. ಈ ಕಡೆ ಮೀನಾ ಕಾರ್ ಡೆಕೋರೇಷನ್ಗೆ ಒಪ್ಕೊಂಡಿರ್ತಾಳೆ. ಅವ್ರ ಕಡೆಯವರೆಲ್ಲ ಸೇರಿ ಕಾರ್ ಡೆಕೋರೇಷನ್ ಮಾಡ್ತಿರ್ತಾರೆ. ಆ ಕಡೆ ವಿಶಾಲಾಕ್ಷಿ ಇವಳು ಕಾರ್ ಡೆಕೋರೇಷನ್ ಮಾಡ್ತಿರೋದು ನೋಡಿ ಹುರ್ಕೋತಾ ಇರ್ತಾಳೆ. ಅದನ್ನು ಹೇಗಾದರೂ ಹಾಳು ಮಾಡಬೇಕು ಅಂತೇಳಿ ಇಬ್ಬರು ರೌಡಿಗಳನ್ನ ಅಲ್ಲೋಗಿ ಚೆನ್ನಾಗಿಲ್ಲ ಅಂತ ಜಗಳ ಮಾಡಿ ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಬನ್ನಿ, ಆಮೇಲೆ ಅವಳು ಅಳ್ತಾ ಕುಳ್ತಿರ್ತಾಳೆ ಅಂತ ಹೇಳ್ತಾಳೆ. ಅವಳು ಅದೇ ರೀತಿ ಕನಸು ಕಾಣ್ತಿರ್ತಾಳೆ. ಅಕ್ಕ ಏನಕ್ಕ ನೀನು, ಅವ್ರು ಇನ್ನೂ ಹೋಗಿ ಜಗಳನೇ ಮಾಡಿಲ್ಲ, ಆಗಲೇ ನಗ್ತಿದೀಯಲ್ಲ ಅಂತಾನೆ ಅವನ ಜೊತೆಲಿರೋನು. ಏ ಕನಸು ಕೂಡ ತುಂಬ ಚೆನ್ನಾಗಿದೆ ಕಣೋ, ಇನ್ನು ಸ್ವಲ್ಪ ಹೊತ್ತಲ್ಲಿ ಅವಳು ಕೊಬ್ಬೆಲ್ಲ ಇಳಿಯುತ್ತೆ, ಹೋಗ್ರೋ ನೀವಿಬ್ರು ಅಂತ ಹೇಳಿ ಇಬ್ರನ್ನ ಕಳಿಸ್ತಾಳೆ. ಅವರು ಮೊದಲು ಬಂದು, ಏ ಏನೋ ಇದು ಕಾರನ್ನ ಈ ರೀತಿ ಪೇಪರೆಲ್ಲ ಅಂಟಿಸಿದ್ದಾರೆ, ಒಂಚೂರು ಚೆನ್ನಾಗಿಲ್ಲ ಅಂತಿರ್ತಾನೆ. ಆಗ ಒಬ್ಬನಿಗೊಬ್ಬ ನಾನ್ಯಾರು ಗೊತ್ತಾ, ನಾನ್ಯಾರು ಗೊತ್ತಾ, ನಾನು ಹುಡುಗನ ಕಡೆಯವನು ಅಂತ ಹೇಳ್ಕೊತಿರ್ತಾರೆ. ಏ ನೀನು ಹುಡುಗಿ ಕಡೆಯವನು ಕಣೋ ಅಂತ ಇನ್ನೊಬ್ಬ ಹೇಳ್ತಿರ್ತಾನೆ. ನೀನು ಹುಡುಗಿ ಕಡೆಯವನಲ್ವಾ ಅಂತ ಇನ್ನೊಬ್ಬನು ಹೇಳ್ತಿರ್ತಾನೆ. ಏನು ಮೀನಾ ಇವ್ರು ಈ ಥರ ಮಾತಾಡ್ತಿದ್ದಾರೆ ಅಂತಾಳೆ ಮೀನಾ ಜೊತೆಗಿರೋಳು. ಈ ಕಾರ್ ಚೆನ್ನಾಗಿಲ್ಲ ಅಂತ ಒಬ್ಬ ಹೇಳ್ತಾನೆ, ಇನ್ನೊಬ್ಬ ಕಾರ್ ಚೆನ್ನಾಗಿಲ್ವಾ ಅಂತ ಕೇಳ್ತಾನೆ. ಕಾರ್ ಚೆನ್ನಾಗಿಲ್ಲ ಅಲ್ಲ, ಈ ಕಾರ್ಗೆ ಹಾಕಿರೋ ಡೆಕೋರೇಷನ್ ಚೆನ್ನಾಗಿಲ್ಲ ಅಂತ ಹೇಳ್ತಾನೆ. ಏ ಏನೋ ಇವನು ಈ ಥರ ಮಾತಾಡ್ತಿದ್ದಾನೆ ಅಂತ ವಿಶಾಲಾಕ್ಷಿ ಹೇಳ್ತಿರ್ತಾಳೆ. ಅವನು ಡೈಲಾಗೆಲ್ಲ ಮರ್ತ್ಬಿಟ್ನೇನೋ ಅಂತ ಇನ್ನೊಬ್ಬ ಹೇಳ್ತಿರ್ತಾನೆ. ಈ ಬೋರ್ಡ್ಗೆ ಹಾಕಿರೋ ಡೆಕೋರೇಷನು ಚೆನ್ನಾಗಿಲ್ಲ ಅಂತ ಒಬ್ಬ ಹೇಳ್ತಿರ್ತಾನೆ. ಹಾಗಾದರೆ ಇದನ್ನೆಲ್ಲ ತಳ್ಬಿಡು ಅಂತ ಇನ್ನೊಬ್ಬ ಹೇಳ್ತಾನೆ. ಸರಿ ಇದೆಲ್ಲ ಚೆನ್ನಾಗಿಲ್ಲ ಅಂದಮೇಲೆ ಯಾಕಿರಬೇಕು ಅಂತ ಒಬ್ಬ ತಳ್ಬಿಡ್ತಾನೆ. ಅಳಿ ಅಂದ್ರಿಗೆ ಈ ರೀತಿ ಮರ್ಯಾದೆ ಕೊಡ್ತಾರ ಅಂತ ಒಬ್ರಿಗೊಬ್ರು ಬೈಕೋತಿರ್ತಾರೆ. ವಿಶಾಲಾಕ್ಷಿ ಮರೇಲಿ ನಿಂತು ನಗ್ತಾ ಇರೋದನ್ನ ಮೀನಾ ನೋಡ್ತಾಳೆ. ನೋಡಿದ್ದೇ ತಡ, ಬನ್ನಿ ಅಕ್ಕ ಅಂತೇಳಿ ಕರ್ಕೊಂಡೋಗಿ ಕೈಗೆ ಏನು ಸಿಕ್ಕುತ್ತೋ ಅದನ್ನೆಲ್ಲ ತಗೊಂಡು ಬರ್ತಾರೆ. ಈ ರೌಡಿಗಳು ಡೆಕೋರೇಷನ್ ಹತ್ರ ಬಂದು ಇದು ಚೆನ್ನಾಗಿಲ್ಲ ನೋಡ್ತೀಯಾ, ಈಗ ಇದನ್ನೆಲ್ಲ ಕಿತ್ತಾಕ್ತೀನಿ ಹಾಗಂತೇಳಿ ಒಬ್ರಿಗೊಬ್ರು ಜಗಳ ಆಡ್ಕೋತಿರ್ತಾರೆ. ಹಲೋ ಇಲ್ಲಿ ನೋಡಿ ಅಂತ ಮೀನಾ ಹೇಳ್ತಾಳೆ. ನೀವೇನಾ ಈ ಡೆಕೋರೇಷನ್ ಮಾಡಿರೋದು, ನಾವೀಗ ಇದನ್ನೆಲ್ಲ ಕಿತ್ತಾಕ್ತೀವಿ ಅಂತ ರೌಡಿಗಳು ಹೇಳ್ತಿರ್ತಾರೆ. ನಾವು ಈಗ ನಿಮ್ಮ ಮುಖಾಮುಖಿ ನೋಡ್ದೇನೆ ಕಿತ್ತಾಕ್ತೀವಿ ಅಂತೇಳಿ ಮೀನಾ ಪೊರ್ಕೆ ದೊಣ್ಣೆ ಎಲ್ಲನೂ ತೊಗೊಂಡು ಬಂದು ಅವರಿಬ್ರಿಗೂ ಚೆನ್ನಾಗಿ ಬಾರಿಸ್ತಾರೆ. ಕಷ್ಟಪಟ್ಟು ಮಾಡಿರೋದನ್ನ ಇಲ್ಲಿಗೆ ಬಂದು ಕಿತ್ತಾಕ್ತೀರಾ? ಇದು ನೋಡಿದ ವಿಶಾಲಾಕ್ಷಿ ಶಾಕ್ ಆಗ್ತಾಳೆ. ಏಂದ್ರೋ ಎಲ್ಲಿಗ್ರೋ ಓಡೋಗ್ತಿದ್ದೀರಾ ಅಂತೇಳಿ ಕೈಗೆ ಸಿಕ್ಕಿದ್ರಲ್ಲಿ ಮೊಖ ಮುತ್ತಿ ಕಿತ್ತೋಗೋ ಹಾಗೆ ಹೊಡಿತಾರೆ. ಮೀನಾ ಕೈ ಬಳೆ ಹಿಂದೆ ಮಾಡಿಕೊಂಡು ಪೊರಕೆ ಹಿಡ್ಕೊಂಡು ಬರ್ತಿರೋದು ನೋಡಿ ವಿಶಾಲಾಕ್ಷಿ ಜೊತೆಲಿದ್ದವನು ಓಡೋಗಿ ಬಚ್ಚಿಟ್ಕೋತಾನೆ. ಮದುವೆ ಮಾಡೋರು ಅಲ್ಲಿಗೆ ಬರ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಮ್ಮ, ತುಂಬ ರಿಚ್ ಲುಕ್ ಕೊಡ್ತಾ ಇದೆ. ಅವ್ರ ಜೊತೆಲಿರೋನ್ಗೆ ಇವ್ರಿಗೆ ಮಾತಾಡಿರೋದಕ್ಕಿಂತ ಎಕ್ಸ್ಟ್ರಾ ಪೇಮೆಂಟ್ ಕೊಟ್ಬಿಡು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ವಿಶಾಲಾಕ್ಷಿ ಬಂದು, ಸರ್ ನಮಸ್ತೆ, ನಾವು ಡೆಕೋರೇಷನ್ ಮಾಡಿದ್ದೀವಿ, ಸ್ವಲ್ಪ ನಮ್ಮ ಕಡೆನೂ ನೋಡಿ ಅಂತಾಳೆ. ನೀವೇನು ಡೆಕೋರೇಷನ್ ಮಾಡಿಸಿದ್ದೀರಾ ಅಂತ ಈ ಥರ ಕೇಳ್ತಿದ್ದೀರಾ? ಸಾಮಾನ್ಯ ಜನ ಕೇಳಿದ್ರು ಈ ಥರ ಮಾಡಿ ಇಟ್ಬಿಡ್ತಾರೆ. ಅಲ್ಲಿ ಮೀನಾ ಅವ್ರು ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇನ್ಮೇಲೆ ಯಾವ ಫಂಕ್ಷನ್ನೇ ಆದರೂ ಮೀನಾ ಅವ್ರಿಗೆ ಡೆಕೋರೇಷನ್ಗೆ ಹೇಳೋದು, ನೋಡಪ್ಪ ಇವ್ರು ಮಾಡಿರೋ ಡೆಕೋರೇಷನ್ಗೆ ದುಡ್ಡು ಕೊಡಬೇಕಾದ್ರೆ ಸ್ವಲ್ಪ ಕಟ್ ಮಾಡ್ಕೊಂಡು ಕೊಡು, ಇವ್ರು ಮಾಡಿರೋದು ಒಂಚೂರು ಚೆನ್ನಾಗಿಲ್ಲ ಅಂತ ಹೇಳಿ ಹೋಗ್ತಾರೆ. ವಿಶಾಲಾಕ್ಷಿ ಕೋಪ ಮಾಡಿಕೊಂಡು ಹೊರಗಡೆ ಬರ್ತಿರ್ತಾಳೆ. ಮೀನಾ ಕೂಡ ಎದುರುಗಡೆ ಬಂದು ನಿಂತ್ಕೋತಾಳೆ. ಮೀನಾಕ್ಷಿ ಹೋಗ್ತಿರ್ತಾಳೆ. ಅವಳನ್ನ ಅಡ್ಡಗಟ್ಟಿ ಬೇರೆಯವ್ರನ್ನ ಹಾಳು ಮಾಡೋಕೆ ಹೋದ್ರೆ ತಮಗೆ ತಾವೇ ಹಾಳಾಗ್ತಾರೆ ಅನ್ನೋದನ್ನ ಮರ್ತ್ಬಿಟ್ಟಿದೀಯಾ? ನನ್ನ ಕೆಲಸನ ಹಾಳು ಮಾಡಬೇಕು ಅಂತ ನೀನು ನಿನ್ನ ಹುಡುಗರನ್ನ ಕಳಿಸ್ದೆ. ನಾವು ಕೊಟ್ಟಂಥ ಏಟ್ಗೆ ನೀನು ನಂಬಿಕೆ ಇಟ್ಟಿದ್ದಂಥ ಆಳುಗಳು ಓಡಿ ಹೋದ್ರು. ರೌಡಿಗಳನ್ನ ಇಟ್ಕೊಂಡು ಆಟ ಆಡ್ಬೋದು ಅಂತ ನೀನು ಅನ್ಕೊಂಡಿದೀಯಾ? ನಾನು ನಿನಗೆ ಮತ್ತೊಂದು ಸರಿ ಒಂದು ವಿಷಯನ ನೆನಪಿಸೋಕೆ ಇಷ್ಟಪಡ್ತೀನಿ. ನ್ಯಾಯವಾಗಿ ನೀನು ಬದುಕು, ಬೇರೆಯವ್ರನ್ನ ಬದುಕಕ್ಕೆ ಬಿಡು, ನೀನಿನ್ನು ಹೋಗ್ಬೋದು ಅಂತ ಕೈ ಸನ್ನೆ ಮಾಡಿ ತೋರಿಸ್ತಾಳೆ ಮೀನಾ. ವಿಶಾಲಾಕ್ಷಿ ಹ್ಯಾಪ್ ಮೊರೆ ಹಾಕ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಕನಕಾಗೆ ಕುಸುಮಾ ಅವರು, ನಿನಗೆ ಟೈಮ್ ಆಗುತ್ತೆ, ನೀನು ಕೆಲ್ಸಕ್ಕೆ ಹೋಗು, ನಾನು ಹೂವೆಲ್ಲ ಕಟ್ಕೋತೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮನೋಜ್ ಮತ್ತು ರೋಹಿಣಿ ಅಲ್ಲಿಗೆ ಬರ್ತಾರೆ. ಇವ್ರು ಏನಕ್ಕೆ ಬಂದಿರ್ಬೋದು, ನಾನೇ ಹೋಗಿ ಮಾತಾಡಿಸ್ತೀನಿ ಅಂತ ಕುಸುಮಾ ಅವರು ಓಡೋಗಿ ಮಾತಾಡಿಸ್ತಾರೆ. ಏನಮ್ಮ ರೋಹಿಣಿ, ಏನಾದರೂ ಅರ್ಚನೆ ಮಾಡಿಸ್ಬೇಕಾಗಿತ್ತಾ ಅಂತ ಕೇಳ್ತಾರೆ. ನಾವು ಅರ್ಚನೆಗೆ ಅಂತೆಲ್ಲ ಏನೂ ಬಂದಿಲ್ಲ, ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಬಂದಿದ್ದೀವಿ ಅಂತ ಅಹಂಕಾರದಲ್ಲಿ ಮಾತಾಡ್ತಾಳೆ ರೋಹಿಣಿ. ಕುಸುಮಾ ಅವರು ಅಲ್ಲಿಂದ ಬರ್ತಾರೆ. ಕನಕ ಹೇಳ್ತಾಳೆ, ಬೇಕಿತ್ತಾ ನಿನ್ಗಿದೆಲ್ಲ? ಅವ್ರು ಆ ರೀತಿ ಮಾತಾಡ್ತಾರೆ ಅಂತ ಗೊತ್ತಿದ್ದು ನೀನು ಯಾಕಮ್ಮ ಅವ್ರನ್ನ ಮಾತಾಡ್ಸೋಕೋದೆ ಅಂತ ಬೈತಾಳೆ. ನಮ್ಮ ಮೀನಾ ಮನೆಯವರಲ್ವಾ, ಅದಕ್ಕೆ ಹೋಗಿ ಮಾತಾಡಿಸ್ತೆ ಅಂತಾರೆ ಕುಸುಮಾ ಅವರು. ಮೀನಾ ಅಮ್ಮ ತಂಗಿ ಎಲ್ಲರೂ ಇಲ್ಲೇ ಇದ್ದಾರೆ, ಅವರು ಈ ಜಾಗ ಬಿಟ್ಟು ಇನ್ನೆಲ್ಲಿಗೆ ಹೋಗ್ತಾರೆ ಅಂತಾನೆ ಮನೋಜ. ಅವತ್ತು ಮೀನಾ ಬಂದು ಅಪಶಕುನ ಆಯಿತು, ಅಡ್ವಾನ್ಸ್ ಎಲ್ಲ ಕೊಡಬೇಡಿ ಅಂತ ಅದು ಹೆಂಗೆ ಹೇಳಿದ್ಲು. ಅವನು ಅದೇ ರೀತಿ ನಮ್ಮನ್ನೆಲ್ಲ ಯಾಮಾರಿಸಿ ದುಡ್ಡು ಎತ್ಕೊಂಡು ಹೊಟ್ಟೋದ. ಸದ್ಯ ಇವತ್ತು ಮೀನಾ ಇಲ್ಲಿಲ್ಲ, ಒಳ್ಳೇದೇ ಆಯಿತು ಅಂತಿರ್ತಾಳೆ. ಆಗ ಮನೋಜ ಅವಳು ಹೇಳ್ದಂಗೆನೆ ಅಡ್ವಾನ್ಸ್ ಕೊಡದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತಾನೆ. ರೋಹಿಣಿ ಅವನನ್ನು ಕೋಪದಲ್ಲಿ ನೋಡ್ತಾಳೆ. ಮಾತಿಗೆ ಹೇಳ್ದೆ ಅಷ್ಟೇ ಅಂತಾನೆ ಮನೋಜ. ಆಗ ಅಲ್ಲಿಗೆ ಪೊಲೀಸ್ನವ್ರು ಬರ್ತಾರೆ. ಕುಸುಮಾ ಅವರು ಯಾಕೆ ಇವರೆಲ್ಲ ಬರ್ತಿದ್ದಾರೆ ಅಂತ ಕನಕಾಗೆ ಹೇಳ್ತಾರೆ. ಗೊತ್ತಿಲ್ಲ, ನೋಡೋಣ ಇರಮ್ಮ ಅಂತ ಹೇಳ್ತಾಳೆ ಕನಕ. ಸರ್ ಇಲ್ಲೇ ಸರ್, ಆ ವ್ಯಕ್ತಿಗೆ 5 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದು ಅಂತಾನೆ ಮನೋಜ. ಏನಯ್ಯ ಇಂಥ ಪವಿತ್ರವಾದ ಸ್ಥಳದಲ್ಲಿ ಆ ಕಳ್ಳನಿಗೆ ದುಡ್ಡು ಕೊಟ್ಟಿದೀಯಲ್ಲ ಅಂತಾರೆ ಪೊಲೀಸ್ನವರು. ಬಾರಯ್ಯ ವಿಚಾರಿಸೋಣ ಅಂತೇಳಿ ದೇವಸ್ಥಾನದವ್ರ ಹತ್ರ ಹೋಗಿ ಕೇಳ್ತಾರೆ. ಹೌದು ಸರ್, ನಾನೇ ಇನ್ಚಾರ್ಜು ಅಂತಾರೆ. ಇವ್ರಿಗೆ ಯಾರೋ ಒಬ್ಬ 30 ಲಕ್ಷ ಏಮಾರಿಸಿ ಹೊತ್ಕೊಂಡೋಗಿದ್ದಾನೆ. ಇವರು ಅಡ್ವಾನ್ಸ್ ಅಂತ ಇಲ್ಲೇ ಕೊಟ್ಟಿದ್ದಾರೆ, ಅದೆಲ್ಲ CCTVಲಿ ರೆಕಾರ್ಡ್ ಆಗಿದೆ, ಅದನ್ನ ನಾವು ನೋಡಬೇಕಾಗಿತ್ತು ಅಂತಾರೆ. ಸರ್ ಅದನ್ನೆಲ್ಲ ನಾನು ಅವಾಗಲೇ ಹೇಳಿದ್ದೀನಿ ಅಂತಾನೆ ಮನೋಜ್. ನೀನು ಹೇಳ್ಬಿಟ್ರೆ ಆಗೋಯ್ತಾ, ನಾವೇ ಹೇಳ್ಬಾರ್ದಾ ಅಂತಾರೆ ಪೊಲೀಸ್ನವರು. ಮನೋಜ್ ನೀವು ಸ್ವಲ್ಪ ಹೊತ್ತು ಸುಮ್ಮನಿರಿ ಅಂತಾಳೆ ರೋಹಿಣಿ. ಈಗಾಗಲೇ ಇನ್ಸ್ಪೆಕ್ಟ್ರು ಫೋನ್ ಮಾಡಿದ್ರು ಸರ್ ಸ್ವಲ್ಪ ಹೊತ್ತಿಗೆ ಮುಂಚೆ, ನಾನು ನಿಮಗೆ CCTVನ ತೋರಿಸ್ತೀನಿ ಬನ್ನಿ ಅಂತೇಳಿ ಒಳಗೆ ಕರ್ಕೊಂಡು ಹೋಗ್ತಾರೆ.
ಮನೋಜು ಜೊತೇಲಿ ಹೋಗ್ತಿರ್ತಾನೆ. ನೀವೇನು ಒಳಗೆ ಬರೋದು ಬೇಡಯ್ಯ, ನಾವೇ ಹೋಗಿ ತೊಗೊಂಡು ಬರ್ತೀವಿ ಅಂತೇಳಿ ಪೊಲೀಸ್ನವರು ಆ CCTV photos ಎಲ್ಲನೂ ತೊಗೊಂಡು ಬರ್ತಾರೆ. ಸರ್ ಫೋಟೋಸ್ ಸಿಗ್ತಾ ಸರ್, ನನಗೂ ಕೊಡಿ ಅಂತಾನೆ ಮನೋಜ್. ನಿನಗೆ ಯಾಕಯ್ಯ ಅದೆಲ್ಲ, ನನಗೂ ಬೇಕಾಗಿತ್ತು ಅಂತ ಮನೋಜ್ ಹೇಳ್ತಾನೆ. ನಿನಗೆ ಯಾಕಯ್ಯ ಬೇಕು, ಯಾರ್ಯಾರಿಗೋ ದುಡ್ಡು ಕೊಟ್ಬಿಡೋದು, ನಾವು ಆಮೇಲೆ ಕಳ್ಳು ನುಡ್ಕೋದು, ಕೊಡಬೇಕಾದ್ರೆ ನಿನ್ಗೆ ಅಷ್ಟು ಪ್ರಜ್ಞೆ ಇರ್ಲಿಲ್ವಾ ಅಂತಾರೆ. ಸರ್ ಕಳ್ಳು ನುಡ್ಕೋದೇ ಅಲ್ವಾ ನಿಮ್ಮ ಕೆಲಸ ಅಂತ ಕೇಳ್ತಾನೆ ಮನೋಜ್. ನಮ್ಮ ಕೆಲಸ ಏನು ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ, ಅದನ್ನು ನೀನು ಹೇಳ್ಬೇಕಾಗಿಲ್ಲ. ಏನಮ್ಮ ಏನ್ ಮಾರೋದು ಇವನು ಈ ಥರ ಎಲ್ಲ ಮಾತಾಡ್ತಿದ್ದಾನಲ್ಲ ಅಂತಾನೆ. ಸರ್ ದುಡ್ಡು ಕಳ್ಕೊಂಡಿರೋ ಟೆನ್ಷನಲ್ಲಿ ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಸರ್ ಅಂತಾಳೆ ರೋಹಿಣಿ. ಇದನ್ನು ತೊಗೊಂಡೋಗಿ ಇನ್ಸ್ಪೆಕ್ಟರ್ ಹತ್ರ ಕೊಟ್ಟಿರ್ತೀವಿ, ನೀವು ಅವ್ರ ಹತ್ರನೇ ಬಂದು ತಗೋಬೋದು ಅಂತ ಹೇಳ್ತಾರೆ. ಮುಂದೆ ಅವ್ರು ಏನು ಹೇಳ್ತಾರೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳುವಾಗ, ಸರ್ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತಾನೆ. ಏನು ನಿನ್ನ ಐಡಿಯಾ ಅಂತಾರೆ. ಇದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ರೆ ಅವನ್ನ ಜನಗಳು ನೋಡಿ ಇವನೇ ಇರ್ಬೋದಲ್ವಾ ಅಂತ ಪೊಲೀಸ್ ಸ್ಟೇಷನ್ಗೆ ಹೇಳ್ತಾರಲ್ವಾ ಅಂತಾನೆ. ಆಗ ಕಳ್ಳ ತಾನಾಗೆ ಸಿಗಾಕತ್ತಾನೆ ಅನ್ನೋವಾಗ ಪೊಲೀಸ್ನವರು, ಏನಯ್ಯ ನಿನಗೆ ಬುದ್ಧಿ ಇಲ್ವಾ, ಅಷ್ಟೊಂದು ದುಡ್ಡು ತೊಗೊಂಡು ಓಡೋಗಿರೋನು ಇಲ್ಲೇ ಎಲ್ಲಾದರೂ ಅಕ್ಕಪಕ್ಕದಲ್ಲಿ ಪಬ್ಲಿಕ್ಗಳಿಗೆ ಗೊತ್ತಾಗೋ ಹಾಗೆ ಓಡಾಡ್ತಿರ್ತಾನೆ ಅನ್ಕೊಂಡಿದ್ಯಾ? ಅವನೀಗಾಗಲೇ ತಲೆ ಮರೆಸ್ಕೊಂಡು ವೇಷ ಬದಲಿಸ್ಕೊಂಡು ಓಡಾಡ್ತಿರ್ತಾನೆ. ಅವನಿಗೆ ದುಡ್ಡು ಕೊಟ್ಟು ಏಮಾರ್ಬಿಟ್ಟು ಐಡಿಯಾ ಕೊಡ್ತಾನಂತೆ ಐಡಿಯಾ. ನಿನ್ನಿಂದಾಗಿ ನಾವು ಈಗ ಹಗಲು ರಾತ್ರಿ ಎಲ್ಲ ಓಡಾಡಬೇಕು, ಅವನು ಅಷ್ಟು ಸುಲಭವಾಗಿ ನಮ್ಮ ಕೈಗೆ ಸಿಕ್ಬಿಡ್ತಾನೆ ಅಂತ ಅನ್ಕೊಂಡಿದ್ಯಾ ಅಂತ ಬಾಯಿಗೆ ಬಂದಂಗೆ ಬೈತಾರೆ. ಏನಯ್ಯ ಓದಿದ್ಯಾ ನೀನು, ಕಾಸು ಕೊಟ್ಟು ಡಿಗ್ರಿ ತಗೊಂಡಿದ್ಯಾ, ಐಡಿಯಾ ಕೊಡ್ತಾನೆ ಅಂತೆ ಐಡಿಯಾ ಅಂತ ಅಂತಿರುವಾಗ, ನಮ್ಮ ಕೆಲಸ ನಮಗೆ ಮಾಡೋಕ್ಕೆ ಗೊತ್ತಿದೆ, ನೀವೇನು ಹೇಳ್ಬೇಕಾಗಿಲ್ಲ, ಮಾತೆತ್ತಿದ್ರೆ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಅಂತ ಬಂದ್ಬಿಡ್ತಾರೆ ಅಂತ ಪೊಲೀಸ್ನವರು ಬಾಯಿಗೆ ಬಂದಂಗೆ ಬೈಕೊಂಡು ಹೋಗ್ತಾರೆ. ಕನಕ ನಕ್ಬಿಡ್ತಾಳೆ. ಆಗ ರೋಹಿಣಿ, ಮನೋಜ್ ನೀವು ಸ್ವಲ್ಪ ಹೊತ್ತು ಸುಮ್ಮನಿರೋಕ್ಕಾಗಲಿಲ್ವಾ, ಅಲ್ಲೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನೇನೋ ಮಾತಾಡಬೇಡಿ, ಸುಮ್ಮನೆ ನಡೀರಿ ಅಂತ ಕರ್ಕೊಂಡು ಹೋಗ್ತಾಳೆ. ನನಗೆ ಬಂದಿರೋ ಐಡಿಯಾ ಹೇಳ್ದೆ ಅಷ್ಟೇ ರೋಹಿಣಿ ಅಂತೇಳಿ ಇಬ್ಬರು ಹೋಗ್ತಾರೆ. ಅಮ್ಮ ಅವತ್ತು ಅಕ್ಕನೂ ಇದೇ ಕಾಫಿ ಬೇಕು ಅಂತಲ್ವಾ ಕೇಳ್ತಿದ್ದು, ಇರು ಈಗಲೇ ಅಕ್ಕಂಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡ್ತಾಳೆ ಮೀನಾಗೆ.
ಮನೋಜ ಮತ್ತು ರೋಹಿಣಿ ಬಂದಿರೋ ವಿಷಯನೆಲ್ಲ ಹೇಳ್ತಾಳೆ. ನಮಗೂ ಒಂದು CCTV footage ಕಾಪಿನ ತೆಗೆದಿಟ್ಟಿರು ಅಂತ ಕನಕಾಗೆ ಹೇಳ್ತಾಳೆ. ಕನಕ ಹೋಗಿ ದೇವಸ್ಥಾನದ ಆಡಳಿತ ಮಂಡಳಿಯವ್ರನ್ನ ಕೇಳ್ತಾಳೆ. ಸರ್ ಈಗ ತೊಗೊಂಡೋದ್ರಲ್ಲ CCTV footage, ಅದು ನನಗೂ ಒಂದು ಬೇಕಾಗಿತ್ತು ಅಂತಾಳೆ. ಹೌದೇನಮ್ಮ, ನೀನು ಯಾರಿಗೂ ಹೇಳ್ಬಾರ್ದು, ಹೇಗಿದ್ರು ಈಗ ತೊಗೊಂಡೋಗಿದ್ದಾರಲ್ಲ ಅದರಲ್ಲಿ ನಿನಗೂ ಒಂದು ಕಾಪಿ ಕೊಡಿಸ್ತೀನಿ ಬಿಡು, ಆದರೆ ಇದನ್ನ ಹೊರಗಡೆ ಎಲ್ಲೂ ಹೇಳ್ಬಾರ್ದಮ್ಮ ಅಂತಾರೆ. ಖಂಡಿತ ಇಲ್ಲ ಸರ್, ಯಾರಿಗೂ ಹೇಳಲ್ಲ ಅಂತಾಳೆ ಕನಕ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.